ಹರೇ ಶ್ರೀನಿವಾಸ. ಜಲಜ್ಯೇಷ್ಠ ನಿಭಾಕಾರಂ ಜಗದೀಶ ಪದಾಶ್ರಯಂ ಜಗತೀತಲ ವಿಖ್ಯಾತಂ ಜಗನ್ನಾಥ ಗುರುಂ ಭಜೆ. ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ ಭಕ್ತರಿದನಾದರದಿ ಕೇಳುವುದು, ಆದರದಿ ಕೇಳುವುದು. ಪಿತೃಪಕ್ಷ ಮಾಸದ ಈ ಒಂದು ಸಂದರ್ಭದೊಳಗ ಶ್ರೀ ಜಗನ್ನಾಥದಾಸರು ರಚಿಸಿರುವಂಥ ಹರಿಕಥಾಮೃತ ಸಾರದಲ್ಲಿ ಬಂದಿರುವ ಪಿತೃಗುಣ ಸಂಧಿಯ ಒಂದು ನುಡಿಗಳ ಅರ್ಥಾನುಸಂಧಾನ ಮಾಲಿಕೆಯೊಳಗ ನಾವು ಇದುವರೆಗೆ 10 ನುಡಿಗಳ ತನಕ ಅಲ್ಲಿ ದಾಸರು ಏನೇನ ತಿಳಿಸ್ಕೊಡ್ತಾರೆ ಅನ್ನೋದ್ರ ಬಗ್ಗೆ ತಿಳ್ಕೊಂಡಿದ್ವಿ. ನಿನ್ನಿನ ದಿವಸ 10ನೇ ನುಡಿ ಒಳಗ ನಮ್ಗೆ ದಾಸರು ತಿಳಿಸ್ಕೊಟ್ಟಿದ್ರು, ಭಗವಂತ ದೇಹವನ್ನ ಕೊಟ್ಟಿರ್ತಕ್ಕಂಥ ಭಗವಂತ ಅವರಿಗೆ ಆಹಾರವನ್ನ ಕೊಡದೇ ಇರ್ತಾನೇನೋ ಅಂತಿಕೊಂಡಲ್ಲೇ ದಾಸರು ಪ್ರಶ್ನೆ ಮಾಡ್ತಾ ನಮ್ಗೆ ವರ್ಣನೆ ಮಾಡಿದ್ರು. ದೇಹಗಳ ಕೊಡುವವನವರವರ ಹರಗಳ ಕೊಡದಿಹೇನೆ ಅಂತಿಕೊಂಡು ಕೇಳಿದ್ರು. ಅಂದ್ರ ಭಗವಂತ ನಮಗ ನಮ್ಮ ಕರ್ಮಾನುಸಾರವಾಗಿ ಪ್ರತಿಯೊಂದು ಜೀವರಾಶಿಗಳಿಗೂ ಕೂಡ ಏನದ ದೇಹವನ್ನ ಕೊಟ್ಟು ಕಳಿಸಿರ್ತಾನ. ಅದು ಪ್ರಾಣಿನೇ ಆಗಿರ್ಬೋದು, ಪಕ್ಷಿನೇ ಆಗಿರ್ಬೋದು, ಕ್ರಿಮಿ ಕೀಟ, ಮನುಷ್ಯರು ಅವರವರ ಪ್ರಾರಬ್ಧ ಕರ್ಮಾನುಸಾರವಾಗಿ ಅವರಿಗೆ ಒಂದು ಸ್ಥೂಲ ದೇಹವನ್ನ ಕೊಟ್ಟು ಕಳಿಸಿರ್ತಕ್ಕಂಥ ಭಗವಂತ ಅವರಿಗೆ ಆಯಾ ಜಾತಿಗೆ ಒಂದು ಏನು ಆಹಾರ ಬೇಕು ಆ ಆಹಾರವನ್ನ ತಲುಪಿಸುವ ಒಂದು ವ್ಯವಸ್ಥೆಯನ್ನ ಭಗವಂತ ಮಾಡಿರ್ತಾನಂತ. ಅದಕ್ಕೆ ಹುಟ್ಟಿಸಿದ ದೇವರು ಹುಲ್ಲು ಮೇಯಿಸದೆ ಇರುವನೆ ಅಂತ ತಿಳ್ಕೊಂಡು ಒಂದು ಕಡೆ ಕನಕದಾಸರು ತಿಳಿಸ್ಕೊಡ್ತಾರೆ ನಮಗ. ಹಂಗ ಅದು 10ನೇ ನುಡಿಯೊಳಗೆ ನಮಗಲ್ಲೇ ದಾಸರು ತಿಳಿಸ್ಕೊಟ್ಟಿದ್ರು, ಭಗವಂತ ನಮ್ಗೆ ಅನ್ನವನ್ನು ಹೆಂಗೆ ಕೊಡ್ತಾನ. ಪ್ರತಿಯೊಂದು ಎಲ್ಲೋ ಒಂದು ಬೆಟ್ಟ ತುದಿಗಳ ಹುಟ್ಟಿರ್ತಕ್ಕಂಥ ವೃಕ್ಷಗಳಿಗೆ ಗಿಡಗಳಿಗೆ ಅನ್ನವನ್ನು ಕೊಡ್ತಾನ, ಒಂದು ಕಲ್ಲಿನ ಸಂಧಿಯೊಳಗೆ ಹುಟ್ಟಿರ್ತಕ್ಕಂಥ ಕಪ್ಪಿಗೆ ಆಹಾರವನ್ನು ಕೊಡ್ತಾನ, ಸಣ್ಣ ಇರುವಿ ಮೊದಲು ಮಾಡ್ಕೊಂಡು ಒಂದು ಆನೆ ತನಕ ಕೂಡ ಏನದ ಭಗವಂತ ಅವಕ್ಕೆ ಏನು ಬೇಕೋ ಯೋಗ್ಯವಾದ ಪದಾರ್ಥಗಳನ್ನ ಆಹಾರಗಳನ್ನ ಅವರಿಗೆ ಒಂದು ತಲುಪಿಸುವ ಒಂದು ವ್ಯವಸ್ಥೆಯನ್ನ ಭಗವಂತ ಮಾಡಿರ್ತಾನ. ಅದಕ್ಕೆ ಈಗ ಮುಂದಿನ 11 ಮತ್ತು 12ನೇ ನುಡಿ ಒಳಗ ನಮಗಲ್ಲೇ ಜಗನ್ನಾಥದಾಸರು ಭಗವಂತ ಯಾವ ಯಾವ ರೂಪದಿಂದ ಯಾವ ಜೀವರಾಶಿಗಳಿಗೆ ಆಹಾರವನ್ನ ಕೊಡ್ತಾನ ಅನ್ನೋದನ್ನ ಎರಡು ನುಡಿಗಳೊಳಗೆ ತಿಳಿಸಿಕೊಡ್ತಾರ. ಅಂದ್ರೆ ಇದು 11 ಮತ್ತು 12ನೇ ನುಡಿ ಏನದ ಎರಡೂ ಕೂಡ ಒಂದು ಮುಂದುವರೆದ ಭಾಗ ಅಂತಾನೆ ಹೇಳ್ಬೋದು. 11 ಮತ್ತು 12 ನುಡಿ ಒಳಗೆ ಎರಡೂ ಕೂಡ ಏನದ ಯಾವ್ಯಾವ ಜೀವರಾಶಿಗಳಿಗೆ ಯಾವ ರೂಪದಿಂದ ಅನ್ನವನ್ನ ಕೊಡ್ತಾನ ಅನ್ನೋದನ್ನ ತಿಳಿಸಿಕೊಡ್ತಾರ. 11ನೇ ನುಡಿ ಒಳಗ ಏನ್ ಹೇಳ್ತಾರ ಅನ್ನೋದನ್ನ ನೋಡೋಣಂತ. ದ್ರುಹಿಣ ಮೊದಲಾದ ಮರರಿಗೆ ಸನ್ಮಹಿತ ಮಾಯಾ ರಮಣ ತಾನೆ ಸ್ವಹ ನೆನೆಸಿ ಸಂತೃಪ್ತಿಪಡಿಸುವ ಸರ್ವಕಾಲದಲ್ಲಿ. ಪ್ರಹಿತ ಸಂಕರ್ಷಣನು ಪಿತೃಗಳಿಗ ಹರ ನೆನಪ ಸ್ವಧಾಕ್ಯ ರೂಪದಿ ಮೈಜ ಫಲ ತೃಣ ಪೆಸರಿನಲ್ಲಿ ಪ್ರದ್ಯುಮ್ನ ಅನಿರುದ್ಧ.
ಈ ನುಡಿ ಒಳಗೆ ಹೇಳ್ತಾರ, ದ್ರುಹಿಣ ಮೊದಲಾದ ಅಮರರಿಗೆ ಅಂದ್ರ ಇಂದ್ರಾದಿ ದೇವತೆಗಳಿಗೆ ಏನದ ಭಗವಂತ ಮಾಯಾರಮಣ ಅಂದ್ರ, ಮಾಯಾರಮಣ ಅಂತಂದ್ರ ವಾಸುದೇವ ರೂಪಿ ಭಗವಂತ. ವಾಸುದೇವ ರೂಪಿ ಭಗವಂತನಾಗಿದ್ದಾಗ ಲಕ್ಷ್ಮೀದೇವಿ ಅವನ ಹೆಂಡತಿಯಾಗಿ ಮಾಯಾದೇವಿ ಅಂತಿಕೊಂಡ ಕರ್ಸ್ಕೋತಾಳ. ಅದಕ್ಕಿಲ್ಲಿ ಮಾಯಾರಮಣ ಅಂತಿಕೊಂಡು ಭಗವಂತನಿಗೆ ಸಂಬೋಧನೆಯನ್ನ ಮಾಡ್ತಾರ. ಅಂದ್ರ ಭಗವಂತ ವಾಸುದೇವ ಭಗವಂತ ಏನ್ ಮಾಡ್ತಾನ, ದೇವತೆಗಳಿಗೆ ಎಲ್ಲ ಇಂದ್ರಾದಿ ದೇವತೆಗಳಿಗೆ ಏನದ ಸ್ವಹ ಅಂತಿಕೊಂಡ ಹೆಸರಿನಿಂದ ಅವರಿಗೆ ಅನ್ನವನ್ನ ಮುಟ್ಟಿಸುವ ಒಂದು ವ್ಯವಸ್ಥೆಯನ್ನ ಮಾಡಿರ್ತಾನಂತ. ಈಗ ನಾವು ನೋಡ್ತೀವಿ, ದೇವತೆಗಳಿಗೆ ಯಜ್ಞ ಯಾಗಗಳನ್ನ ಮಾಡ್ಬೇಕಾರ ಅವರಿಗೆ ನಾವು ಹವಿಸ್ಸನ್ನ ಸಮರ್ಪಣೆ ಮಾಡ್ಬೇಕಾದ್ರಲ್ಲಿ ಸ್ವಾಹ ಅಂತಿಕೊಂಡು ಶಬ್ದವನ್ನ ಪ್ರಯೋಗ ಮಾಡ್ತಾ ಹವಿಸ್ಸನ್ನ ಹಾಕ್ತಿರ್ತಾರ. ಅಂದ್ರ ದೇವತೆಗಳಿಗೆ ಅನ್ನವನ್ನ ಹೇಗೆ ಸಮರ್ಪಣೆ ಮಾಡ್ತಾನ ಭಗವಂತ ಅಂದ್ರ ಸ್ವಾಹ ಎಂಬ ಹೆಸರಿನಿಂದ ಅಲ್ಲೇ ಭಗವಂತ ವಾಸುದೇವ ರೂಪಿ ಭಗವಂತ ಏನದ ಸ್ವಾಹ ಎಂಬ ಹೆಸರಿನಿಂದ ಎಲ್ಲ ದೇವತೆಗಳಿಗೂ ಕೂಡ ಏನದ ಅನ್ನವನ್ನ ಸಮರ್ಪಣೆಯನ್ನ ಮಾಡ್ತಾನಂತ. ದೇವತೆಗಳಿಗೆ ಶಕ್ತಿ ಹೆಂಗ ಬರ್ತದಂತಂದ್ರ ಯಜ್ಞ ಯಾಗಗಳ ಮೂಲಕ ಎಲ್ಲರೂ ಸಲ್ಲಿಸುವಂತ ಹವಿಸ್ಸನ್ನ ಅವ್ರಿಗೆ ತಲುಪಿಸಿದ್ರ ಅದರಿಂದ ಅವ್ರಿಗೆ ದೇವತೆಗಳಿಗೆ ಶಕ್ತಿ ಬರ್ತಿರ್ತದಂತ. ಅದಕ್ಕೆ ಆ ಒಂದು ಅನ್ನವನ್ನ ತಲುಪಿಸುವ ವ್ಯವಸ್ಥೆವನ್ನ ವಾಸುದೇವ ರೂಪಿ ಭಗವಂತ ಸ್ವಾಹ ಎಂಬ ಹೆಸರಿನಿಂದ ಅವ್ರಿಗೆ ತಲುಪಿಸುವ ಒಂದು ವ್ಯವಸ್ಥೆಯನ್ನ ಮಾಡ್ತಾನ ಅಂತಿಕೊಂಡು ಇಲ್ಲಿ ಹೇಳ್ತಾರ. ಮತ್ತು ಸ್ವಾಹ ಅನ್ನೋದು ಕೂಡ ಏನದ, ಇದು ಭಗವಂತನ ಒಂದು ಹೆಸರು. ಇದನ್ನ ಹೆಂಗ ಅನುವ್ಯಾಖ್ಯಾನದೊಳಗ ಇದನ್ನ ತಿಳಿಸ್ತಾರ. ಸ್ವಾಹ ಅಂತಂದ್ರ ಭಗವಂತ ಏನದ ತನ್ನದೇನ ತಾನು ಸ್ವೀಕಾರ ಮಾಡ್ತಾನಂತ. ಅವನಿಗೆ ಇನ್ನೊಬ್ಬರದ ಸ್ವೀಕಾರ ಮಾಡಬೇಕಾದ ಒಂದು ಅವಲಂಬಿತ ಭಗವಂತನಿಗೆ ಇರುವುದಿಲ್ಲ, ತನ್ನದನ್ನೇ ತಾನೇ ಸ್ವೀಕಾರ ಮಾಡ್ತಾನ ಅಂತಿಕೊಂಡು ಅವನಿಗೆ ಸ್ವಾಹ ಅಂತಿಕೊಂಡು ಕರೀತಾರ ಭಗವಂತನಿಗೆ. ಯಾಕಂದ್ರ ಅವಂಗ ಈಗ ನಾವು ನೈವೇದ್ಯವನ್ನ ಸಮರ್ಪಣೆ ಮಾಡ್ತಿರ್ತೀವಿ ಭಗವಂತನಿಗೆ. ಅದ್ರ ನೈವೇದ್ಯವನ್ನ ಮಾಡೋ ಹೊತ್ನ್ಯಾಗ ಅದರ ಪದಾರ್ಥದೊಳಗೆ ಇರ್ತಕ್ಕಂಥ ಅದ್ರೊಳಗೆ ಭಗವಂತನ ರೂಪಗಳಿರ್ತಾವ. ಒಂದೊಂದು ಪದಾರ್ಥದೊಳಗ ಭಗವಂತನ ರೂಪಗಳಿರ್ತಾವ. ಆ ತನ್ನ ಸ್ವಾಖ್ಯ ರಸವನ್ನು ಮಾತ್ರ ಭಗವಂತ ಸ್ವೀಕಾರ ಮಾಡ್ತಾನಂತಲೇ ತನ್ನದೇ ಆದ ರೂಪಗಳನ್ನು ನಾವಲ್ಲೇ ಚಿಂತನೆಯನ್ನ ಮಾಡಬೇಕು. ತನ್ನದನ್ನ ಮಾತ್ರ ತಾನು ಸ್ವೀಕಾರ ಮಾಡ್ತಾನ ಅಂತಿಕೊಂಡು ಭಗವಂತನಿಗೆ ಸ್ವಾಹ ಅಂತಿಕೊಂಡು ಕೂಡ ಕರೀತಾರ. ಸ್ವಾಹ ಎಂಬ ಹೆಸರಿನಿಂದ ಭಗವಂತ ವಾಚ್ಯನಾಗ್ಯಾನ ಅಂತಿಕೊಂಡಿಲ್ಲೇ ನಮಗ ದಾಸರು ತಿಳಿಸಿಕೊಡ್ತಾರ. ಆಮೇಲೆ ಸ್ವಾಹ ನೆನೆಸಿ ಸಂತೃಪ್ತಿ ಪಡಿಸುವ ಸರ್ವಕಾಲದಲ್ಲಿ ಈ ರೀತಿಯಿಂದ ಭಗವಂತ ಅವರಿಗೆ ಸಂತೃಪ್ತಿಯನ್ನ ಪಡಿಸ್ತಾನ ಅಂತಿಕೊಂಡಲೇ ತಿಳಿಸ್ತಾರ. ಮುಂದ ಪ್ರಹಿತ ಸಂಕರ್ಷಣನು ಪಿತೃಳು ಆಹಾರ ನೆನಪ ಸ್ವಧಾಖ್ಯ ರೂಪದಿ ಅಂತ ಹೇಳ್ತಾರ. ಇನ್ನು ಪಿತೃದೇವತೆಗಳಿಗೆ ಅನ್ನವನ್ನ ಭಗವಂತ ಯಾವ ರೂಪದಿಂದ ಅವರಿಗೆ ತಲುಪಿಸುವ ಒಂದು ವ್ಯವಸ್ಥೆಯನ್ನ ಮಾಡ್ತಾನಂದ್ರ ಸ್ವಧಾ ಎಂಬ ಹೆಸರಿನಿಂದ ಭಗವಂತ ಎಲ್ಲ ಪಿತೃದೇವತೆಗಳಿಗೆ ಅನ್ನವನ್ನ ತಲುಪಿಸ್ತಾನ ಅಂತಿಕೊಂಡು ಹೇಳ್ತಾರ. ಆಮೇಲೆ ಸ್ವಧಾ ಅನ್ಲಿಕ್ಕೆ ಅದು ಕೂಡ ಒಂದು ಭಗವಂತನ ಹೆಸರು ಅನ್ಲಿಕ್ಕೆ ಅದಕ್ಕ ಗೀತಾ ತಾತ್ಪರ್ಯದೊಳಗ ಹೇಳ್ತಾರ. ಸ್ವಧಾ ಅಂತಂದ್ರ ಭಗವಂತ ಏನದ ತನಗೆ ತಾನೇ ಆಶ್ರಯನಾದವನು ಅಂತ ಹೇಳ್ತಾರ. ಭಗವಂತನ ಇನ್ನೊಬ್ಬರ ಮೇಲೆ ಅವ ಆಶ್ರಯ ಮಾಡುವಂತ ಅವನಿಗೆ ಅವನ ಸಂದರ್ಭ ಬರುದಿಲ್ಲ. ಭಗವಂತ ಏನದ ಸ್ವಗತ ಭೇದ ವಿವರ್ಜಿತ ಅಂತ ಕರೀತಾರ. ಅಂದ್ರೆ ಸ್ವದ ಅಂದ್ರ ನಿರಾಶ್ರಯ ಅಂತೂ ಕೂಡ ಕರೀತಾರ. ಭಗವಂತ ಏನದ ಅವನಿಗೆ ಇನ್ನೊಬ್ಬರ ಮೇಲೆ ಆಶ್ರಯ ಮಾಡ್ಕೋಬೇಕಪ್ಪಾನು, ಭಗವಂತನಿಗೆ ಅಂತ ಇದು ಇಲ್ಲ. ಯಾಕೆ ಭಗವಂತ ಏನದ ಸರ್ವೋತ್ತಮನಾಗ್ಯಾನ, ಎಲ್ಲರಿಗೂ ಕೂಡ ಅವನು ತಾನೇ ಆಶ್ರಯವನ್ನು ಕೊಡುವಂತವನಾಗ್ಯಾನ. ಅದಕ್ಕೆ ಅವನು ಇನ್ನೊಬ್ಬರ ಆಶ್ರಯ ಮೇಲೆ ಅವನು ಅವಲಂಬಿತನಾಗಿರುವುದಿಲ್ಲ ಅನ್ಲಿಕ್ಕೂ ಕೂಡ ಏನದ ಭಗವಂತನಿಗೆ ಸ್ವಧಾ ಅಂತಿಕೊಂಡು ಹೆಸರಿನಿಂದ ಕರ್ಸ್ಕೋತಾನ. ಆಮೇಲೆ ಇನ್ನೊಂದು ನಾವೇನ್ ತಿಳ್ಕೊಬೇಕಂದ್ರ ಸ್ವಾಹ ಮತ್ತು ಸ್ವಧಾ ಇವರಿಬ್ಬರು ಕೂಡ ಏನದ ದಕ್ಷ ಪ್ರಜಾಪತಿ ಮತ್ತು ಪ್ರಸೂತಿ ದೇವಿಯರ ಒಂದು ಇಬ್ಬರು ಹೆಣ್ಣು ಮಕ್ಕಳು ಅಂತಿಕೊಂಡು ಹೇಳ್ತಾರ. ಇದನ್ನ ಶ್ರೀಮದ್ ಭಾಗವತದೊಳಗೆ ಬಂದಿರತಕ್ಕಂಥ ಕಥೆಯನ್ನ ಹೇಳ್ತಾರ. ಸ್ವಹ ಮತ್ತು ಸ್ವಧಾ ಇವರಿಬ್ಬರು ಕೂಡ ಏನದ ದಕ್ಷ ಪ್ರಜಾಪತಿ ಮತ್ತು ಪ್ರಸೂತಿಯರ ಮಕ್ಕಳು. ಸ್ವಹ ಎಂಬವಳನ್ನ ಅಗ್ನಿದೇವನಿಗೆ ಕೊಟ್ಟು ಲಗ್ನವನ್ನ ಮಾಡ್ತಾರ. ಆಮೇಲೆ ಸ್ವಧಾ ಎಂಬುವಳನ್ನ ಪಿತೃದೇವತೆಗಳಿಗೆ ಕೊಟ್ಟು ಲಗ್ನವನ್ನ ಮಾಡ್ತಾರಂತ. ಅದಕ್ಕೆ ನಾವು ದೇವತೆಗಳಿಗೆ ಹವಿಸ್ಸನ್ನ ಸಲ್ಲಿಸಬೇಕಾದ್ರ ಅಗ್ನಿ ಹೆಂಡತಿ ಆಗಿರ್ತಕ್ಕಂಥ ಸ್ವಾಹ ದೇವಿನೇ ಏನದ ಅಗ್ನಿ ಎಲ್ಲ ದೇವತೆಗಳಿಗೆ ಏನದಾಕಿ ಅನ್ನವನ್ನ ಮುಟ್ಟಿಸುವ ವ್ಯವಸ್ಥೆಯನ್ನ ಮಾಡ್ತಾಳಂತ. ಇಲ್ಲಿ ಸ್ವಧಾ ಏನದ ಇದು ಪಿತೃದೇವತೆಗಳ ಹೆಂಡತಿ. ಆ ಅಕ್ಕಿ ಕೂಡ ಏನದ ಭಗವಂತನದ ಅಕ್ಕಿ ಮೂಲಕ ಅಂದ್ರೆ ಸ್ವಧಾ ಎಂಬ ಹೆಸರಿನಿಂದ ಏನದ ಪಿತೃದೇವತೆಗಳಿಗೆ ಏನದ ಅನ್ನವನ್ನ ಮುಟ್ಟಿಸುವ ಒಂದು ವ್ಯವಸ್ಥೆಯನ್ನ ಮಾಡ್ತಾನ ಅಂತಿಕೊಂಡಿಲೆ ನಮಗ ದಾಸರು ತಿಳಿಸಿಕೊಡ್ತಾರ. ಮುಂದ ಮೈಜ ಫಲ ತೃಣ ಪೆಸರಿನಲ್ಲಿ ಪ್ರದ್ಯುಮ್ನ ಅನಿರುದ್ಧ, ಇದನ್ನ ಇಲ್ಲೇ ಇಷ್ಟೇ ಬಿಡ್ತಾರ. ಇದೇನದ ಮುಂದಿನ ನುಡಿ ಒಳಗಲ್ಲೇ ಇದು ಮುಂದುವರಿತದ. ಅಂದ್ರ ಮಹಿಜ ಅಂತಂದ್ರ ಮಹಿ ಅಂತಂದ್ರ ಭೂಮಿ, ಜ ಅಂದ್ರ ಹುಟ್ಟುದು, ಭೂಮಿ ಮೇಲೆ ಹುಟ್ಟಿರ್ತಕ್ಕಂಥ ಫಲ ಹಣ್ಣು ಮತ್ತು ತೃಣ ಪೆಸರಿನಲ್ಲಿ, ತೃಣ ಅಂತಂದ್ರ ಹುಲ್ಲು, ಅಂದ್ರ ಹೂ ಹಣ್ಣು ಮತ್ತು ಹುಲ್ಲು ಈ ಎಂಬ ಹೆಸರಿನಿಂದ ಭಗವಂತನದ ಪ್ರದ್ಯುಮ್ನ ಮತ್ತು ಅನಿರುದ್ಧ ನಾಮಕನಾಗಿ ಯಾರಿಗೆ ಅನ್ನವನ್ನ ಕೊಡ್ತಾನ ಅನ್ನೋದನ್ನ ಮುಂದಿನ ನುಡಿ ಒಳಗ ಅದನ್ನಲ್ಲೇ ಮುಂದುವರಿಸ್ತಾರ ದಾಸರು. ಅದ 12ನೇ ನುಡಿ ಒಳಗೆ ಹೇಳ್ತಾರಲ್ಲೇ. ಅನ್ನ ನೆನೆಸುವನ್ರ ಪಶುಗಳಿಗೆ ಹಿರಣ್ಯ ಗರ್ಭಾಂಡದಳು ಸಂತತ ತನ್ನ ನೀಪರಿಂದು ಪಾಸನೆಗೈವ ಭಕ್ತರನು ಬನ್ನ ಬಡಿಸದೆ ಭವ ಸಮುದ್ರ ಮಹೋನ್ನತಿಯ ದಾಟಿಸಿ ಚತುರ್ವಿಧ ಅನ್ನಮಯ ಆತ್ಮ ಪ್ರದರ್ಶನ ಸುಖವ ನೀವ ಹರಿ. ಅಲ್ಲೇ ಮಹಿಜ ಫಲ ತೃಣ ಪೆಸರಿನಲ್ಲಿ ಪ್ರದ್ಯುಮ್ನ ಅನಿರುದ್ಧ ಅಂದ್ರ ಮಹಿಜ ಫಲ ಅಂತಂದ್ರ ಭೂಮಿ ಮೇಲೆ ಹುಟ್ಟಿರ್ತಕ್ಕಂಥ ಫಲಗಳು, ಫಲಗಳನ್ನ ಯಾರು ಭಕ್ಷಣೆ ಮಾಡ್ತಾರೆ ಅಂದ್ರೆ ಮನುಷ್ಯರಿಗೆ ಏನದ ಪ್ರದ್ಯುಮ್ನ ರೂಪಿ ಭಗವಂತ ಅವರಿಗೆ ಅನ್ನವನ್ನ ಮುಟ್ಟಿಸುವ ಒಂದು ವ್ಯವಸ್ಥೆಯನ್ನ ಮಾಡ್ತಾನಂತ. ಆಮೇಲೆ ಅನಿರುದ್ಧ ಏನದ ತೃಣ ಅಂದ್ರ ಹುಲ್ಲಿನ ರೂಪದಿಂದ ಎಲ್ಲ ಪಶುಗಳಿಗೆ ಕೂಡ ಏನದ ಅನ್ನವನ್ನ ಮುಟ್ಟಿಸುವ ಒಂದು ವ್ಯವಸ್ಥೆಯನ್ನ ಮಾಡ್ತಾನಂತ. ಮೈಜ ಫಲ ತೃಣ ಪೆಸರಿನಲ್ಲಿ ಪ್ರದ್ಯುಮ್ನ ಅನಿರುದ್ಧ ಅನ್ನ ನೆನೆಸುವ ನೃ ಪಶುಗಳಿಗೆ ಅಂದ್ರೆ ಇಷ್ಟು ಪೂರ್ತಿ ನಾವೇನದ ಇದನ್ನ ಅರ್ಥ ಮಾಡ್ಕೋಬೇಕು. ಭೂಮಿ ಮೇಲೆ ಹುಟ್ಟಿರ್ತಕ್ಕಂಥ ಹಣ್ಣು ಮತ್ತು ಹುಲ್ಲು ಇವುಗಳಿಗೆ ಆ ಪ್ರದ್ಯುಮ್ನ ಮತ್ತು ಅನಿರುದ್ಧ ರೂಪದಿಂದ ಏನದ ಮನುಷ್ಯರಿಗೆ ಮತ್ತು ಪ್ರಾಣಿಗಳಿಗೆ ಅನ್ನವನ್ನ ಕೊಡ್ತಾನ ಅಂತಿಕೊಂಡಿಲ್ಲೇ ನಮಗ ದಾಸರು ತಿಳಿಸಿಕೊಡ್ತಾರ. ವಾಸುದೇವ ರೂಪಿ ಭಗವಂತ ಏನದ ದೇವತೆಗಳಿಗೆ ಸಂಕರ್ಷಣ ರೂಪಿ ಭಗವಂತ ಏನದ ಪಿತೃದೇವತೆಗಳಿಗೆ, ಆಮೇಲೆ ಪ್ರದ್ಯುಮ್ನ ರೂಪಿ ಭಗವಂತ ಏನದ ಮನುಷ್ಯರಿಗೆ, ಮತ್ತು ಅನಿರುದ್ಧ ರೂಪಿ ಭಗವಂತ ಏನದ ಎಲ್ಲ ಪಶುಗಳಿಗೆ ಕೂಡ ಏನದ ಅನ್ನವನ್ನ ಮುಟ್ಟಿಸುವ ಒಂದು, ತಲುಪಿಸುವ ಒಂದು ವ್ಯವಸ್ಥೆಯನ್ನ ಮಾಡ್ತಾರ ಅಂತ ತಿಳ್ಕೊಂಡಿಲ್ಲ. ಭಗವಂತನ ಒಂದು ಪಂಚರೂಪಗಳ ಒಳಗ ಅನಿರುದ್ಧ, ಸಂಕರ್ಷಣ, ಪ್ರದ್ಯುಮ್ನ, ವಾಸುದೇವ ಈ ರೂಪಗಳಿಂದ ಅನ್ನವನ್ನ ಯಾರ್ಯಾರಿಗೆ ಕೊಡ್ತಾನ ಅನ್ನೋದನ್ನ ನಮ್ಗೆ ಇಲ್ಲಿ ದಾಸರು ತಿಳಿಸಿಕೊಡ್ತಾರ. ಅದಕ್ಕ ಹಿಂಗ ಈ ರೀತಿ ನಾವು ಚಿಂತನೆಯನ್ನ ಮಾಡ್ಬೇಕು ಅಂತ ಹೇಳ್ತಾರ. ಅನ್ನ ನೆನೆಸುವನ್ರು ಪಶುಗಳಿಗೆ ಹಿರಣ್ಯ ಗರ್ಭಾಂಡದಳು ಸಂತತ ತನ್ನ ನೀಪರಿಂದ ಉಪಾಸನೆಗೈವ ಭಕ್ತರನು. ಅಂದ್ರೆ ಹಿರಣ್ಯ ಗರ್ಭ ಅಂತಂದ್ರ ಬ್ರಹ್ಮಗರ್ಭ, ಅಂದ್ರ ಹಿರಣ್ಯ ಗರ್ಭ ಅನ್ಲಿಕ್ಕೆ ಬ್ರಹ್ಮದೇವರಿಗೆ ಹಿರಣ್ಯ ಗರ್ಭ ಅಂತಿಕೊಂಡು ಕರೀತಾರ. ಅಂದ್ರ ಹಿರಣ್ಯ ಗರ್ಭ, ಹಿರಣ್ಯ ಅಂತಂದ್ರ ಬಂಗಾರ, ಅಂದ್ರ ಭಗವಂತನ ಒಂದು ಬಂಗಾರದ ಗರ್ಭದಿಂದ ಬ್ರಹ್ಮದೇವರು ಜನಿಸಿ ಬಂದಿರ್ತಾರ. ಅದಕ್ಕ ಬ್ರಹ್ಮದೇವರಿಗೆ ಏನಂತಾರ, ಹಿರಣ್ಯ ಗರ್ಭ ಅಂತಿಕೊಂಡು ಕರೀತಾರ. ಆಮೇಲೆ ಬ್ರಹ್ಮ ಗರ್ಭ ಅಂತಿಕೊಂಡು ಕರೀತಾರ. ಹಿಂಗ ನಾನಾ ಹೆಸರುಗಳಿಂದ ಬ್ರಹ್ಮದೇವರಿಗೆ ಕರೀತಾರ. ಅದಕ್ಕೆ ಹಿರಣ್ಯ ಗರ್ಭಾಂಡ ಅಂತಂದ್ರ ಬ್ರಹ್ಮಾಂಡ. ಬ್ರಹ್ಮಾಂಡದೊಳಗೆ ಯಾರು ಈ ಪರಿಯಿಂದ ಉಪಾಸನೆಯನ್ನ ಮಾಡ್ತಾರ ಅಂದ್ರೆ ಎಲ್ಲ ಹಿಂದೆ ಏನೇನ್ ಹೇಳಿದ್ರಲ್ಲ, ಭಗವಂತ ಯಾವ್ಯಾವ ರೂಪಗಳಿಂದ ಯಾರ್ಯಾರಿಗೆ ಅನ್ನವನ್ನ ಕೊಡ್ತಾನ ಅಂತ ನಾವು ಉಪಾಸನೆಯನ್ನ ಮಾಡ್ಬೇಕು, ಅದನ್ನ ತಿಳ್ಕೋಬೇಕಂತ. ಹಿಂಗ ತಿಳ್ಕೊಂಡವರಿಗೆ ಅವ್ರಿಗೆ ಭಗವಂತ ಯಾವ ರೀತಿ ಅನುಗ್ರಹ ಮಾಡ್ತಾನ ಅನ್ನೋದನ್ನ ಇಲ್ಲಿ ತಿಳಿಸ್ಕೊಡ್ತಾರ. ಈ ಸಂತದ ತನ್ನ ನೀಪರಿಂದ ಉಪಾಸನೆಗೈವ ಭಕ್ತರನ ಬನ್ನ ಬಡಿಸದೆ ಭವ ಸಮುದ್ರ ಮಹೋನ್ನತೆ ದಾಟಿಸಿ. ಅವರಿಗೇನದ ಅಂತ ಭಕ್ತರನ್ನ ಈ ರೀತಿಯಿಂದ ಉಪಾಸನೆ ಮಾಡುವಂತ ಭಕ್ತರ ಭವ ಸಮುದ್ರವನ್ನ, ಅಂದ್ರ ಸಂಸಾರವೆಂಬ ಸಮುದ್ರದ ಮಹೋನ್ನತಿ, ದೊಡ್ಡದಾದ ಸಂಸಾರ ಸಮುದ್ರ ಅಂತ ಹೇಳ್ತಾರ. ಹಿಂದಿನ ನುಡಿಯೊಳಗೆ ಹೇಳಿದ್ರು ಭವಾಬ್ದಿ ಪೋತ ಅಂತಿಕೊಂಡು, ಅಂದ್ರ ಭವ ಅಬ್ದಿ ಅಂದ್ರೆ ಸಮುದ್ರ, ಸಂಸಾರವೆಂಬ ಸಮುದ್ರಕ್ಕ ಭಗವಂತ ಪೋತ ಅಂದ್ರೆ ನಾವೇ ಆಗ್ಯಾನ ಅಂತಿಕೊಂಡು ಹೇಳಿದ್ರು. ಇಲ್ಲೇನದ ಈ ರೀತಿ ನಾವು ಭಗವಂತ ಎಲ್ಲರಿಗೂ ಅನ್ನವನ್ನು ಈ ರೀತಿ ಅವನು ಕೊಡ್ತಾನ ಅಂತಿಕೊಂಡು ನಾವು ಉಪಾಸನೆಯನ್ನ ಮಾಡಿದ್ರ ಭಗವಂತನ ನಮ್ಮ ಭವ ಸಮುದ್ರವೆಂಬ ಸಮುದ್ರವನ್ನ ದಾಟಿಸ್ತಾನಂತ. ಹೆಂಗ ದಾಟಿಸ್ತಾನಂದ್ರ ಬನ್ನ ಬಡಿಸದೆ, ಅಂದ್ರೆ ಯಾವುದೇ ಒಂದು ತೊಂದರೆಯನ್ನು ಕೊಡದೆ, ಬನ್ನ ಬಡಿಸದಂತಂದ್ರೆ ಕಷ್ಟವನ್ನು ಕೊಡದೆ ನಮಗೇನದ ಆ ಭವ ಸಮುದ್ರವನ್ನ ದಾಟಿಸ್ತಾನ ಅಂತಿಕೊಂಡು ಹೇಳ್ತಾರ. ಬನ್ನ ಬಡಿಸದೆ ಭವ ಸಮುದ್ರ ಮಹೋನ್ನತಿಯ ದಾಟಿಸಿ, ಇದು ಭವ ಸಮುದ್ರವನ್ನ ದಾಟಿಸಿ ಚತುರ್ವಿಧ ಅನ್ನಮಯ, ಚತುರ್ವಿಧ ಅನ್ನಮಯ ಅಂತಿಕೊಂಡು ಈ ರೀತಿ ನಾಲ್ಕು ರೂಪಗಳಿಂದ ಭಗವಂತ ಅನ್ನಮಯನಾಗಿ ಎಲ್ಲರಿಗೂ ಅನ್ನವನ್ನ ಕೊಡುವಂತ ಭಗವಂತ ಏನ್ ಮಾಡ್ತಾನ, ಆತ್ಮ ಪ್ರದರ್ಶನ ಸುಖವ ನೀವು ಹರಿ ಅಂತ ಹೇಳ್ತಾರ. ನಮಗೆ ಎಂಥ ಸುಖವನ್ನ ಕೊಡ್ತಾನಂತಂದ್ರ ಆತ್ಮ ಪ್ರದರ್ಶನ ಸುಖವನ್ನ ಕೊಡ್ತಾನಂತ. ಆತ್ಮ ಪ್ರದರ್ಶನ ಸುಖ ಅಂತಂದ್ರ ನಮ್ಮ ಸಾಕ್ಷಾತ್ಕಾರ ಅದು. ಅಂದ್ರ ಮೋಕ್ಷ ಸಂದರ್ಭದೊಳಗ ಎಲ್ಲರಿಗೂ ಕೂಡ ಒಂದು ಮೋಕ್ಷ ಯಾವಾಗ ಸಿಗ್ತದಂತಂದ್ರೆ ಅವ್ರಿಗೆ ಅಪರೋಕ್ಷ ಜ್ಞಾನ ಆದಾಗ ಮೋಕ್ಷಕ್ಕೆ ಅವ್ರು ಯೋಗ್ಯರಾಗ್ತಾರ. ಅಪರೋಕ್ಷ ಜ್ಞಾನ ಅಂದ್ರ ಏನಂದ್ರ ಅವರಿಗೆ ತಮ್ಮೊಳಗಿರ್ತಕ್ಕಂಥ ಬಿಂಬ ರೂಪದ ಒಂದು ಸಾಕ್ಷಾತ್ಕಾರ ಆಗ್ತದಂತ. ಅಂದ್ರ ಈಗ ನಮ್ಮೊಳಗ ಬಿಂಬ ರೂಪನಾಗಿ ಭಗವಂತ ಒಬ್ರೊಬ್ಬರೊಳಗ ಒಂದೊಂದು ರೂಪದಿಂದ ಭಗವಂತ ಇರ್ತಾನಂತ. ಅದು ನಮಗ ನಮ್ಮ ಬಿಂಬ ಯಾವುದು ಅಂತ ನಮಗ ಗೊತ್ತಾಗ್ಬೇಕಂತಂದ್ರ ಅದು ನಮಗ ಕೊನೆ ಕಾಲಕ್ಕೆ ಅಪರೋಕ್ಷ ಜ್ಞಾನ ಆಗೋ ಸಂದರ್ಭದೊಳಗ ಒಬ್ಬ ನಿಯತವ ನಮಗ ಗುರುಗಳ ಮೂಲಕ ಏನದ ನಮ್ಮ ಬಿಂಬ ರೂಪ ಯಾವ್ದನ್ನೋದು ಗೊತ್ತಾಗ್ತದಂತ. ಆವಾಗ ಅದೇ ಬಿಂಬ ರೂಪವನ್ನು ಉಪಾಸನೆಯನ್ನ ಮಾಡೋದ್ರಿಂದ ಅದು ನಮಗ ಆತ್ಮ ಸಾಕ್ಷಾತ್ಕಾರ ಆಗ್ತದಂತ. ಆವಾಗ ಆತ್ಮ ಸಾಕ್ಷಾತ್ಕಾರ ಆಗಿ ಅದು ನಮಗ ಮೋಕ್ಷಕ್ಕೆ ಒಂದು ದಾರಿಯನ್ನ ಮಾಡಿಕೊಡ್ತದಂತ. ಅದಕ್ಕೆ ಭಗವಂತ ನಮಗೆ ಈ ರೀತಿ ಒಂದು ಉಪಾಸನೆಯನ್ನ ಮಾಡೋದ್ರಿಂದ ಆತ್ಮ ಪ್ರದರ್ಶನ ಅಂತ ಹೇಳ್ತಾರ. ಆತ್ಮ ಪ್ರದರ್ಶನ ಅಂದ್ರೆ ನಮಗ ಭಗವಂತನ ನಮ್ಮ ಬಿಂಬ ರೂಪದ ಒಂದು ಸಾಕ್ಷಾತ್ಕಾರ ಆಗ್ತದ. ಮತ್ತೆ ಕೊನೆಗೆ ಮೋಕ್ಷ ಕಾಲದೊಳಗ ತನ್ನನ್ನೇ ತಾನು ಅವನು ಭಗವಂತ ತೋರಿಸ್ಕೊಡ್ತಾನಂತ. ಮೋಕ್ಷ ಅಂತಂದ್ರೆ ಏನದ, ಸ್ವತಃ ಭಗವಂತನನ್ನ ಒಂದು ಭಗವಂತನ ಸಾನ್ನಿಧ್ಯವನ್ನ ಸೇರುವಂತ ಒಂದು ಪರಮ ಪದವಿ ಅಂತಿಕೊಂಡು ಹೇಳ್ತಾರ ಮೋಕ್ಷ ಪದವಿ. ಅಂತ ಪದವಿಯನ್ನು ಕೂಡ ನಮಗ ಭಗವಂತ ಕೊಡ್ತಾನಂತ. ಆತ್ಮ ಪ್ರದರ್ಶನ ಸುಖವ ನೀವ ಹರಿ ಅಂದ್ರ ಈ ರೀತಿಯಿಂದ ನಾವು ಭಗವಂತ ಯಾರ್ಯಾರಿಗೆ ಯಾವ್ಯಾವ ರೂಪದಿಂದ ಅನ್ನವನ್ನ ಕೊಡ್ತಾನ, ಹೆಂಗ ಭಗವಂತ ನಮ್ಮನ್ನ ರಕ್ಷಣೆ ಮಾಡ್ತಾನ, ಈ ರೀತಿ ಎಲ್ಲವನ್ನು ನಾವು ತಿಳ್ಕೊಳ್ಳೋದ್ರಿಂದ ಭಗವಂತ ನಮಗ ಸಂಸಾರವೆಂಬ ಸಮುದ್ರವನ್ನ ಅತ್ಯಂತ ಸುಲಭವಾಗಿ ದಾಟಿಸ್ತಾನಂತ. ಬನ್ನ ಬಡಿಸದೆ ಯಾವುದೇ ಒಂದು ಕಷ್ಟವನ್ನು ಕೊಡ್ಲಾರ್ದೆ ನಮಗ ದಾಟಿಸಿ ಕೊನೆಗೆ ನಮಗ ನಮ್ಮ ಆತ್ಮ ಸಾಕ್ಷಾತ್ಕಾರ ಮಾಡಿಸಿ ನಮಗ ಬಿಂಬರೂಪದ ನಮ್ಮ ದರ್ಶನವನ್ನ ಮಾಡಿಸಿ ಕೊನೆಗೆ ತನ್ನ ಮೋಕ್ಷದೊಳಗ ತನ್ನ ದರ್ಶನ ಭಾಗ್ಯವನ್ನು ಕೂಡ ಕೊಟ್ಟು ನಮಗ ಅನುಗ್ರಹವನ್ನ ಮಾಡ್ತಾನ ಅನ್ನೋದನ್ನ ಈ ಒಂದು 11 ಮತ್ತು 12ನೇ ನುಡಿಯೊಳಗ ನಮಗ ದಾಸರು ಇಲ್ಲೇ ತಿಳಿಸಿಕೊಡ್ತಾರ. ಮತ್ತ ಮುಂದಿನ ನುಡಿಯೊಳಗೆ ಹೇಳ್ತಾರ, ಕರ್ಮಾಚರಣೆ ನಾವು ಮಾಡ್ತಕ್ಕಂಥ ಕರ್ಮಾಚರಣೆಗಳು ಕೂಡ ಏನದ ಅದು ಕೂಡ ಭಗವಂತನಿಗೆ ಸಮರ್ಪಿಸುವ ಒಂದು ಅನ್ನ ಅಂತಿಕೊಂಡು ಮುಂದಿನ ನುಡಿಯೊಳಗೆ ನಮಗ ದಾಸರು ತಿಳಿಸಿಕೊಡ್ತಾರ. ಆ ನುಡಿಯೊಳಗೆ ಏನ್ ಹೇಳ್ತಾರ ಅನ್ನೋದನ್ನ ಮುಂದೆ ನಾಳಿನ ಸಂಚಿಕೆ ಒಳಗ, ನಾಳಿನ ಮಾಲಿಕೆ ಒಳಗ ಅದ್ರ ಬಗ್ಗೆ ತಿಳಿಯುವ ಒಂದು ಪ್ರಯತ್ನವನ್ನ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಈ ಸೇವೆ ನಾನಿಲ್ಲಿ ಸಮರ್ಪಣೆ ಮಾಡ್ತಾ ಇದ್ದೀನಿ. ಪತ್ತಂತರ್ಗತ ಸಮಸ್ತ ಗುರುವಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಬಿಂಬಮೂರ್ತಿ ಪ್ರೇತಾಂ ಪ್ರೀತೋ ಭೂತ ಶ್ರೀ ಕೃಷ್ಣಾರ್ಪಣಮಸ್ತು. ನಹಂ ಕರ್ತ ಹರಿಕರ್ತ, ನಹಂ ಕರ್ತ ಹರಿಕರ್ತ.